ವಿಶ್ವ ನಾಯಕನ ಹತ್ಯೆಗೆ ಸಂಚು ರೂಪಿಸಿದ್ದ ವಿಶ್ವದ ದೊಡ್ಡಣ್ಣ ಟ್ರಂಪ್ಗೆ ಟಕ್ಕರ್ ಕೊಡ್ತಿರೋ ಮೋದಿ ಹತ್ಯೆಗೆ ಚೀನಾದಲ್ಲೇ ಪ್ಲಾನ್. ಅಮೆರಿಕದ ಸಂಚು ವಿಫಲಗೊಳಿಸಿ ಮೋದಿ ಪ್ರಾಣ ಉಳಿಸಿದ ಪುಟಿನ್. ಕಳೆದ ತಿಂಗಳು ಚೀನಾದಲ್ಲಿ ನಡೆದ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹತ್ಯೆ ಮಾಡಲು ಅಮೆರಿಕದ ಸಿಐಎ ಸಂಚು ರೂಪಿಸಿತ್ತು ಎಂಬ ಸ್ಫೋಟಕ ಮಾಹಿತಿ ಬಹಿರಂಗಗೊಂಡಿದ್ದು, ಈ ಕುರಿತಂತೆ ಅನೇಕ ಮಾಧ್ಯಮಗಳು ವರದಿಗಳನ್ನು ಪ್ರಕಟಿಸಿವೆ. ಇನ್ನು ಚೀನಾದಲ್ಲೇ ಮೋದಿ ಹತ್ಯೆಯ ಸಂಚಿನ ಕುರಿತು ಸುಳಿವು ಪಡೆದ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಪ್ರಧಾನಿ ಮೋದಿ ಅವರ ಪ್ರಾಣ ಉಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದು, ರಷ್ಯಾ ಮತ್ತು ಭಾರತದ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಅಮೆರಿಕದ ಒತ್ತಡಕ್ಕೆ ಮಣಿಯದ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನು ಮುಂದುವರಿಸಿದ್ದರಿಂದ ಹಾಗೂ ರಷ್ಯಾ, ಭಾರತ ಹಾಗೂ ಚೀನಾ ನಡುವಿನ ಸಂಬಂಧ ಸುಧಾರಿಸಿದ್ದರಿಂದ ಸಿಐಎ ಈ ಕೃತ್ಯಕ್ಕೆ ಮುಂದಾಗಿತ್ತು ಎಂದು ವರದಿಗಳಾಗಿವೆ. ಈ ಸಂಚಿನ ಭಾಗವಾಗಿದ್ದ ಅಮೆರಿಕದ ವಿಶೇಷ ಪಡೆಗಳ ಅಧಿಕಾರಿಯೊಬ್ಬರು ಬಾಂಗ್ಲಾದೇಶದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದು, ಭಾರತದ ರಾ ಸಂಸ್ಥೆ ಈ ಸಂಚನ್ನು ವಿಫಲಗೊಳಿಸಿದೆ ಎಂದು ವರದಿಯಾಗಿದೆ. ಇನ್ನು ಶಾಂಘೈ ಶೃಂಗಸಭೆಯ ಬಳಿಕ ರಷ್ಯಾ ಭಾರತದ ದ್ವಿಪಕ್ಷೀಯ ಮಾತುಕತೆ ಚೀನಾದ ಹೋಟೆಲ್ ಒಂದರಲ್ಲಿ ನಿಗದಿಯಾಗಿತ್ತು. ಈ ಸಭೆಗೆ ಪ್ರೋಟೋಕಾಲ್ನ ಅನ್ವಯ ಮೋದಿ ಪುಟಿನ್ ಪ್ರತ್ಯೇಕವಾಗಿ ಹೋಗುವುದೆಂದೇ ತೀರ್ಮಾನವಾಗಿತ್ತು. ಆದರೆ ಅಚ್ಚರಿಯ ಬೆಳವಣಿಗೆಯೊಂದರಲ್ಲಿ 10 ನಿಮಿಷಗಳ ಕಾಲ ಭಾರತದ ಪ್ರಧಾನಿಗಾಗಿ ಶಾಂಘೈ ಶೃಂಗಸಭೆ ನಡೆದ ಸಭಾಂಗಣದ ಹೊರಗೆ ಕಾದು ನಿಂತ ಪುಟಿನ್ ಮೋದಿ ಅವರನ್ನ ತಮ್ಮದೇ ಕಾರಿನಲ್ಲಿ ಸಭೆ ನಿಗದಿಯಾಗಿದ್ದ ಸ್ಥಳಕ್ಕೆ ಕರೆದೊಯ್ದಿದ್ದರು. ಪುಟಿನ್ ಅವರ ನಡೆಗೆ ಮುಖ್ಯ ಕಾರಣ ಏನಿರಬಹುದು ಎಂಬ ಬಗ್ಗೆ ನಿಖರ ಕಾರಣ ತಿಳಿದು ಬಂದಿರಲಿಲ್ಲ. ಆದರೆ ಇದೀಗ ಈ ಕುರಿತು ಸ್ಫೋಟಕ ಮಾಹಿತಿಯೊಂದು ಹೊರಬಂದಿದ್ದು, ಮೋದಿ ಹತ್ಯೆ ಸಂಚು ನಡೆದಿರುವ ಸುಳಿವು ಸಿಕ್ಕಿದ್ದರಿಂದಲೇ ಪುಟಿನ್ 10 ನಿಮಿಷ ಕಾದು ನಿಂತು ತಮ್ಮದೇ ಕಾರಿನಲ್ಲಿ ಅವರನ್ನ ಕರೆದೊಯ್ದರು ಎಂದು ತಿಳಿದು ಬಂದಿದೆ. ನಿಗದಿತ ಸ್ಥಳಕ್ಕೆ ತಲುಪಿದ ಮೇಲೆಯೂ ಸುಮಾರು 45 ನಿಮಿಷಗಳ ಕಾಲ ಕಾರಿನಲ್ಲಿ ಇಬ್ಬರು ನಾಯಕರು ಕುಳಿತುಕೊಂಡು ಮಾತುಕತೆ ನಡೆಸಿದ್ದರು. ಇದು ಕೂಡ ಮೋದಿ ಹತ್ಯೆ ಸಂಚನ್ನ ವಿಫಲಗೊಳಿಸಲು ಪುಟಿನ್ ಮಾಡಿದ ತಂತ್ರ ಎಂದು ಈಗ ತಿಳಿದು ಬಂದಿದೆ. ಎಲ್ಲಕ್ಕಿಂತ ಅಚ್ಚರಿ ಎಂಬಂತೆ ಮೋದಿ ಹತ್ಯೆಯ ಈ ಸಂಚು ರೂಪಿಸಿದ್ದೇ ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎ ಎಂಬ ಗಂಭೀರ ಆರೋಪ ಈಗ ಕೇಳಿಬಂದಿದೆ. ಮೋದಿ ನೇತೃತ್ವದಲ್ಲಿ ಭಾರತ ಚೀನಾ ನಡುವಿನ ಸಂಬಂಧ ಸುಧಾರಣೆಯಾಗುತ್ತಿರುವುದು ಹಾಗೂ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಮಾತನ್ನು ನಿರಾಕರಿಸಿ ರಷ್ಯಾ ಜೊತೆಗಿನ ತೈಲ ಖರೀದಿ ನಿಲ್ಲಿಸದಿರುವುದರ ಜೊತೆಗೆ ಅಮೆರಿಕ ಅಧ್ಯಕ್ಷರನ್ನು ಹಿಂದಿಕ್ಕಿ ಮೋದಿ ವಿಶ್ವ ನಾಯಕರಾಗುತ್ತಿರುವುದು ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಾಗಿ ಈ ಬೆಳವಣಿಗೆಯನ್ನ ತಡೆಯಲು ಏಕಮಾತ್ರ ಪರಿಹಾರ ಮೋದಿ ಹತ್ಯೆ ಎಂದು ನಿರ್ಧರಿಸಿದ ಸಿಐಎ ಮೋದಿ ಹತ್ಯೆಗೆ ಸಂಚು ರೂಪಿಸಿರಬಹುದು ಎಂದು ವಿದೇಶಿ ಮಾಧ್ಯಮಗಳಲ್ಲಿ ವಿಶ್ಲೇಷಣೆಗಳು ನಡೆಯುತ್ತಿವೆ. ಆಗಸ್ಟ್ 31ರಂದು ಢಾಕಾದಲ್ಲಿ ನಿಗೂಢವಾಗಿ ಮೃತಪಟ್ಟಿದ್ದ ಅಮೆರಿಕದ ವಿಶೇಷ ಅಧಿಕಾರಿ ಜಾಕ್ಸನ್ ಅವರನ್ನ ಮ್ಯಾನ್ಮಾರ್ನ ಅರಾಕಾನ್ ಆರ್ಮಿಗೆ ನೆರವು ನೀಡಲು ಅಮೆರಿಕ ನಿಯೋಜಿಸಿತ್ತಾದರೂ ಅದರ ಹಿಂದಿನ ಉದ್ದೇಶ ಸೆಪ್ಟೆಂಬರ್ನಲ್ಲಿ ಶಾಂಘೈಗೆ ಬರಲಿರುವ ಮೋದಿ ಹತ್ಯೆಯ ಉದ್ದೇಶವೇ ಆಗಿತ್ತು ಎಂದು ಈಗ ಹೇಳಲಾಗುತ್ತಿದೆ. ಆದರೆ ಇದನ್ನು ರಷ್ಯಾ, ಭಾರತದ ಗುಪ್ತಚರ ಸಂಸ್ಥೆಗಳು ವಿಫಲಗೊಳಿಸಿದವು ಎಂದು ವಿಶ್ಲೇಷಿಸಲಾಗುತ್ತಿದೆ. ಇನ್ನು ಸಿಐಎ ವಿರುದ್ಧದ ಆರೋಪ ಮತ್ತೊಂದು ತಾಷ್ಕೆಂಟ್ ಘಟನೆಯಂತೆ ಮಾಡುವ ಪ್ರಯತ್ನ ಎಂದೇ ವ್ಯಾಪಕವಾಗಿ ವಿಶ್ಲೇಷಿಸಲಾಗುತ್ತಿದೆ. ಮೋದಿ ನೇತೃತ್ವದಲ್ಲಿ ಭಾರತ ಚೀನಾ ಮಧ್ಯೆ ಮಗದೊಮ್ಮೆ ಉತ್ತಮ ಸಂಬಂಧ ನಿರ್ಮಾಣವಾಗುವ ಎಲ್ಲ ಲಕ್ಷಣಗಳು ಎದ್ದು ಕಾಣುತ್ತಿದ್ದು, ಚೀನಾದ ನೆಲದಲ್ಲೇ ಭಾರತದ ಪ್ರಧಾನಿಯನ್ನ ಹತ್ಯೆ ಮಾಡಿದರೆ ಶಾಶ್ವತವಾಗಿ ಚೀನಾ ಭಾರತವನ್ನ ದೂರ ಮಾಡುವ ಮತ್ತು ಭಾರತದಲ್ಲಿ ಈಗಿನ ದೃಢ ಸರ್ಕಾರವನ್ನ ತೆಗೆದು ಅರಾಜಕತೆ ಉಂಟು ಮಾಡಿ ತನ್ನ ಮಾತು ಕೇಳುವ ಸರ್ಕಾರವನ್ನ ಸ್ಥಾಪಿಸಬಹುದು ಎಂಬುದು ಈ ಯೋಜನೆಯ ಹಿಂದಿನ ಲೆಕ್ಕಾಚಾರವಾಗಿತ್ತು. ಒಂದೊಮ್ಮೆ ಚೀನಾದಲ್ಲೇ ಮೋದಿ ಹತ್ಯೆಯಾದರೆ ಅದರ ಹೊಣೆಯನ್ನು ಜಿನ್ಪಿಂಗ್ ಸರ್ಕಾರದ ಮೇಲೆ ಹೊರಿಸಿ ಕೈ ತೊಳೆದುಕೊಂಡರಾಯಿತು ಎಂದು ಸಿಐಎ ಯೋಚಿಸಿದ್ದಿರಬಹುದು ಎಂದು ಪಾಶ್ಚಾತ್ಯ ಮಾಧ್ಯಮಗಳಲ್ಲಿ ಬಿಸಿ ಬಿಸಿ ಚರ್ಚೆಯಾಗುತ್ತಿದೆ. ಆದರೆ ರಷ್ಯಾ, ಭಾರತ ಜಂಟಿಯಾಗಿ ಈ ಲೆಕ್ಕಾಚಾರವನ್ನು ತಲೆಕೆಳಗೆ ಮಾಡಿದವು ಎಂದು ಹೇಳಲಾಗುತ್ತಿದೆ. ಇದಷ್ಟೇ ಅಲ್ಲದೆ, ಪ್ರಧಾನಿ ಮೋದಿ ಅವರು ದೃಢಪಡಿಸಿದ ಮತ್ತೊಂದು ಹೇಳಿಕೆಯು ಇದೀಗ ಈ ಮೇಲಿನ ಎಲ್ಲ ಊಹಾಪೋಹಗಳಿಗೆ ಮತ್ತಷ್ಟು ಬಲವನ್ನು ನೀಡುತ್ತದೆ. ಸೆಪ್ಟೆಂಬರ್ 2ರಂದು ಚೀನಾದ ಟಿಯಾನ್ಜಿನ್ನಿಂದ ಹಿಂತಿರುಗಿದ ಮರುದಿನ ಪ್ರಧಾನಿ ಮೋದಿ ನವದೆಹಲಿಯಲ್ಲಿ ನಡೆದ ಸೆಮಿಕಾನ್ ಶೃಂಗಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ಸಮಯದಲ್ಲಿ ಅವರ ಭಾಷಣದಲ್ಲಿ ಒಗಟಾಗಿ ಮಾತನಾಡಿದರು. ಅನೇಕ ಮಾಧ್ಯಮ ವೃತ್ತಿಪರರು ಮತ್ತು ಡೊಮೇನ್ ತಜ್ಞರು ಪ್ರಧಾನಿಯವರ ಹೇಳಿಕೆಯ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ನಾನು ಚೀನಾಕ್ಕೆ ಹೋಗಿದ್ದರಿಂದ ನೀವು ಚಪ್ಪಾಳೆ ತಟ್ಟುತ್ತಿದ್ದೀರಾ ಅಥವಾ ನಾನು ಹಿಂತಿರುಗಿದ್ದರಿಂದ ನೀವು ಚಪ್ಪಾಳೆ ತಟ್ಟುತ್ತಿದ್ದೀರಾ ಎಂದು ಪ್ರಧಾನಿ ಮೋದಿ ಗೂಢಾರ್ಥದಲ್ಲಿ ಕೇಳಿದರು. ವಿಶ್ಲೇಷಕರ ಪ್ರಕಾರ, ಪ್ರಧಾನಿ ಮೋದಿಯವರ ಈ ನಿಗೂಢ ಹೇಳಿಕೆಗಳು ಗಂಭೀರ ಸಂದೇಶವಾಗಿತ್ತು. ಇದು ಪ್ರಧಾನಿ ಎದುರಿಸುತ್ತಿರುವ ಜೀವ ಬೆದರಿಕೆಗಳ ಬಗ್ಗೆ ಸಂದೇಶಗಳನ್ನು ಒಳಗೊಂಡಿತ್ತು ಎಂದು ಹೇಳಲಾಗುತ್ತಿದೆ. ಆದರೆ ಈ ಬಗ್ಗೆ ಇನ್ನೂ ಯಾವ ನಿಖರ ಮಾಹಿತಿಯೂ ಇಲ್ಲ.